ದಾಖಲಿಸ್ತಾರೆ. ಆ ದೂರಿನ ಪ್ರಕಾರ 14/2/25ರಂದು ನನ್ನ ಗಂಡ ಬಸವರಾಜ್ ನೀಲಪ್ಪ ಅಂಬಿ ಇವನು ತನ್ನ ಕಾರ್ ರಿಪೇರಿಗೆ ಸಾಂಗ್ಲಿಗೆ ಹೋಗಿದ್ದಾನೆ. ವಾಪಸ್ ಬರ್ಬೇಕಾದ್ರೆ ಸುಮಾರು ರಾತ್ರಿ 9 ಗಂಟೆವರೆಗೂ ನನ್ನ ಜೊತೆ ಮಾತಾಡ್ತಾ ಇದ್ದ. ಶಿರಗುಪ್ಪಿ ಡಾಬಾದಲ್ಲಿ ಊಟ ಮಾಡಿಕೊಂಡು ನಂತರ 11:30ರಿಂದ ನನಗೆ ಸಿಗ್ಲಿಲ್ಲ, ಕರೆ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇತ್ತು ಅಂತ ಹೇಳಿ. ಮರುದಿವಸ ಬೆಳಿಗ್ಗೆ 8 ಗಂಟೆಗೆ, ಅಂದ್ರೆ 15 ತಾರೀಕು ಫೆಬ್ರವರಿ 8 ಗಂಟೆಗೆ ಅವನ ಗಂಡನ ನಂಬರ್ ಇಂದ ಇವರಿಗೆ ಕರೆ ಬರುತ್ತೆ. ಕರೆ ಮಾಡಿಬಿಟ್ಟು ನನಗೆ ನಿನ್ನೆ ರಾತ್ರಿ ಗುಂಡಾಪುರದ ಹತ್ರ ಕಿಡ್ನಾಪ್ ಮಾಡಿದ್ದಾರೆ. ಕಿಡ್ನಾಪ್ ಮಾಡಿದವರು 5 ಕೋಟಿ ಕೇಳ್ತಾ ಇದ್ದಾರೆ. ಈಗ ನಾನು ಅವರ ಕಸ್ಟಡಿಯಲ್ಲೇ ಇದ್ದೀನಿ, ನೀವು ಇಮಿಡಿಯೇಟ್ಲಿ 5 ಕೋಟಿ ತಗೊಂಡ್ಬಿಟ್ಟು ನಿಪ್ಪಾಣಿಗೆ ಬರಬೇಕು ಅಂತ ಹೇಳ್ತಾನೆ. ಆಗ ತಕ್ಷಣ ಈ ಮಹಿಳೆ ತನ್ನ ಮಗ ಹುಲಿರಾಜ್ಗೆ ಹೇಳ್ಬಿಟ್ಟು ಮನೆಯಲ್ಲಿ ತಕ್ಷಣಕ್ಕೆ ಏನೋ ಒಂದು 10 ಲಕ್ಷ ರೂಪಾಯಿ ಇರುತ್ತೆ ಅಲ್ಲಿ ಅರೇಂಜ್ ಮಾಡ್ಕೊಂಡ್ಬಿಟ್ಟು ಅದನ್ನ ಇವರು ಮಹಿಳೆ ತನ್ನ ಮಗ ಹುಲಿರಾಜ್ ಮುಖಾಂತರ ನಿಪ್ಪಾಣಿಗೆ ಕಳಿಸಿಕೊಡ್ತಾರೆ. ಈ ಹುಲಿರಾಜ್ ತನ್ನ ಜೊತೆ 4 ಜನರನ್ನ ಕರ್ಕೊಂಡು ಹೋಗಿರ್ತಾನೆ. ಹೋಗ್ಬಿಟ್ಟು ಈಗಾಗ್ಲೇ ಅವ್ರ ತಂದೆ ಹೇಳಿರ್ತಕ್ಕಂಥ ನಿಪ್ಪಾಣಿ ಬೈಪಾಸ್ ರಸ್ತೆಯಲ್ಲಿ ಒಂದು ಲೊಕೇಶನ್ ಹೇಳ್ತಾರೆ, ಪ್ರಾರ್ಥನಾ ಹೋಟೆಲ್ ಅಂತ ಹೇಳ್ಬಿಟ್ಟು. ಅದ್ರ ಹತ್ರ ಇವರು ನಿಂತ್ಕೋತಾರೆ. ಇವ್ರು ಹಿಂಗೆ ನಿಂತ್ಕೊಂಡಾಗ ಅವ್ರು ಹೇಳಿದ ಟೈಮಿಗೆ ಒಂದು ವೆಹಿಕಲ್ ಬರುತ್ತೆ, ನಂಬರ್ ಪ್ಲೇಟ್ ಇರೋದಿಲ್ಲ ಅದಕ್ಕೆ, ಅದರಲ್ಲಿ ಸುಮಾರು ಜನ ಇರ್ತಾರಂತೆ. ಅಲ್ಲಿ ಬಂದವರು ಇವ್ರನ್ನ ನೋಡ್ಬಿಟ್ಟು ಅಲ್ಲಿಂದ ತಕ್ಷಣ ಹೋಗ್ತಾರೆ. ಅವ್ರು ಹೋಗ್ಬಿಟ್ಟು ವಾಪಸ್ಸು ಮತ್ತೆ ಸಂಜೆ ಫೋನ್ ಮಾಡ್ತಾರೆ. ಮಾಡ್ಬಿಟ್ಟು ನಾವು ನಿಮ್ಗೆ ಒಬ್ಬರೇ ಬರ್ಲಿಕ್ಕೆ ಹೇಳಿದ್ವಿ, ನೀವು ಈ ರೀತಿ ಬೇರೆ ಬೇರೆಯವ್ರನ್ನ ಕರ್ಕೊಂಡ್ ಬಂದಿದ್ರಿ, ಹಿಂಗ್ ಮಾಡಿದ್ರೆ ನಾವು ನಿಮ್ ಗಂಡನ ಉಳ್ಸಲ್ಲ ಅಂತ ಹೇಳ್ಬಿಟ್ಟು ಮರುದಿವ್ಸ ಹೆದರಿಕೆ ಹಾಕಿ ಫೋನ್ ಮಾಡ್ತಾರೆ. ಅವ್ರು ಇವ್ರ ಹತ್ರ ಒಂದೇ ಒಂದು ಬ್ಯಾಗ್ ಇರುತ್ತೆ ತಗೊಂಡು ಹೋದಾಗ. ಸೊ ಅವ್ರಿಗೆ ಅನ್ಸುತ್ತೆ ಏನಂತಂದ್ರೆ ಅದ್ರಲ್ಲಿ 5 ಕೋಟಿ ಇರಲ್ಲ ಅಂತ ಹೇಳಿ. ಸೊ ಹಾಗಾಗಿ ಇವರು 5 ಕೋಟಿ ಕೊಡೋರು ನಾವು ಬಿಡಲ್ಲ, ನೀವು ಮರುದಿವಸ ಮತ್ತೆ ಗೋವಾ ವೆಸ್ಟ್ ಧಾಬಾ ಹತ್ರ ದುಡ್ಡನ್ನ ತೆಗೆದುಕೊಂಡು ಬರ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮರುದಿವಸ ಇವರು ಅದೇ ರೀತಿಯಾಗಿ ಒಂದು 7-8 ಬ್ಯಾಗ್ ಅಲ್ಲಿ ತಮ್ಮ ಹತ್ರ ಎಷ್ಟು ದುಡ್ಡು ಇರ್ತದೆ ಅಷ್ಟೆಲ್ಲ ಹಾಕೊಂಡು ಅಲ್ಲಿ ಧಾಬಾದ ಹತ್ರ ಹೋಗ್ತಾರೆ. ಅಲ್ಲಿ ಹೋಗಿ ನೋಡಿದಾಗ ಈಕೆಯ ಗಂಡನ ಒಂದು ಕಾರು ಅಲ್ಲಿ ಅವರು ಬಿಟ್ಟು ಹೋಗಿರ್ತಾರೆ. ಮತ್ತೆ ಮರುದಿವಸ ಅಂದ್ರೆ ಸೋಮವಾರ 17ನೇ ತಾರೀಕು ಮತ್ತೆ ಕರೆ ಮಾಡಿಬಿಟ್ಟು 5 ಕೋಟಿ ರೂಪಾಯಿ ತಗೊಂಡ್ಬರ್ಲಿಕ್ಕೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ಈ ಮಹಿಳೆ ಏನ್ ಮಾಡ್ತಾರೆ, ಇಲ್ಲ ನಮ್ಗೆ ನಿಮ್ಮ ಹತ್ರ ಇರೋದ್ರೆ ಡೌಟ್ ಇದೆ, ಕಾರ್ ಬೇರೆ ನಮ್ಗೆ ಆಲ್ರೆಡಿ ಸಿಕ್ಕಿದೆ, ನೀವು ವಿಡಿಯೋ ಕಾಲ್ ಮಾಡಿ ತೋರಿಸಿದ್ರೆ ಮಾತ್ರ ನಾವು ಒಪ್ತೀವಿ ಅಂತ ಹೇಳ್ತಾರೆ. ಸೊ ಆ ಪ್ರಕಾರವಾಗಿ ಅವರು ವಿಡಿಯೋ ಕಾಲ್ ಮಾಡಿ ಅವ್ರ ಗಂಡ ಅಲ್ಲಿರೋದನ್ನ ತೋರಿಸ್ತಾರೆ. ಜೊತೆಗೆ ನಿಪ್ಪಾಣಿ ಕೊಲ್ಹಾಪುರ್ ಬೈಪಾಸ್ ರಸ್ತೆ ಹತ್ರ ಬರ್ಲಿಕ್ಕೆ, ದುಡ್ಡು ತಗೊಂಡ್ಬರ್ಲಿಕ್ಕೆ ಹೇಳ್ತಾರೆ. ತದನಂತರ ಈ ಮಹಿಳೆ ನಿನ್ನೆ ದಿವಸ ನಮ್ಮ ಪೊಲೀಸ್ ಹತ್ರ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡ್ಕೊಂಡು ಈಗಾಗಲೇ ನಾವು ಸುಮಾರು 3 ತಂಡಗಳನ್ನ ರಚನೆ ಮಾಡಿದ್ದೀವಿ. ಒಂದು ಘಟಪ್ರಭಾ ಪೊಲೀಸರ ನೇತೃತ್ವದಲ್ಲಿ DSP Gokak ಅವರ ಸೂಪರ್ವಿಷನ್ ಅಲ್ಲಿ, ಮತ್ತೊಂದು ಚಿಕ್ಕೋಡಿ DSP ಅವರ ನೇತೃತ್ವದಲ್ಲಿ 2 ಟೀಮ್ ಅನ್ನ ಮಾಡಿದೆ. ಒಂದು ನಿಪ್ಪಾಣಿ ಮತ್ತೆ ಇನ್ನೊಂದು ಖಡಕಲಾಟ್ ಟೀಮ್ ಇಂದ. ಯಾಕಂದ್ರೆ ಈಗ ಆಲ್ರೆಡಿ ಈ ಬಂದಿರೋ ಮಾಹಿತಿ ಪ್ರಕಾರ ನಿಪ್ಪಾಣಿ ಕಡೆ ಅವರು ಜಾಸ್ತಿ ಓಡಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಿಪ್ಪಾಣಿ ಪೊಲೀಸರು ಮತ್ತೆ ಖಡಕಲಾಟ್ ಪೊಲೀಸರು 2 ತಂಡಗಳನ್ನ ಮಾಡಿದ್ದೀವಿ. ನಾವು ಆರೋಪಿಗಳನ್ನ ಶೀಘ್ರದಲ್ಲೇ ಬಂಧಿಸ್ತೀವಿ ಅನ್ನೋ ಒಂದು ವಿಶ್ವಾಸ ಇದೆ. ಈ ವ್ಯಕ್ತಿ ಕಿಡ್ನಾಪ್ ಆಗಿರ್ತಕ್ಕಂಥ ವ್ಯಕ್ತಿಗೆ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಮೇಲೆ ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್, ಅಂದ್ರೆ ದುಡ್ಡಿಗೋಸ್ಕರ ಅಪಹರಣ ಮಾಡಿರ್ತಕ್ಕಂಥ ಒಂದು ಕೇಸನ್ನ ನಾವು ಆಲ್ರೆಡಿ ದರ್ಜೆ ಮಾಡ್ಕೊಂಡು ತನಿಖೆ ಮಾಡ್ತಾ ಇದ್ದೀವಿ. ಈ ವ್ಯಕ್ತಿ ಹಿನ್ನೆಲೆಯನ್ನ ವಿಚಾರಣೆ ಮಾಡಿದಾಗ ಯಾರೋ ವಿಕ್ಟಿಮ್ ಇದ್ದಾನೆ, ಅವನು ಸುಮಾರು ವರ್ಷಗಳಿಂದ ಈ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ತೊಡಗಿದ್ದು, ವಿಶೇಷವಾಗಿ ಜಮಖಂಡಿ ಮತ್ತೆ ತೇರದಾಳ್ ಆ ಕಡೆ ಸ್ವಲ್ಪ ಅಥಣಿಯ ಹೊರಭಾಗದಲ್ಲಿ ಈ ವ್ಯಕ್ತಿ ರಿಯಲ್ ಎಸ್ಟೇಟ್ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಬಂದಿದೆ. ಸೊ ಹಾಗಾಗಿ ಇಲ್ಲಿವರೆಗೂ ಬಂದಿರೋ ಕಾಲ್ನ ಪ್ರಕಾರ ಮತ್ತೆ ಇವರು ದುಡ್ಡು ಅಲ್ಲಿ ಹೋಗಿ ತಗೊಂಡಾಗ ಅವರು ಓಡೋಗಿರೋದ್ರಿಂದ ಎಲ್ಲವನ್ನ ಮೇಲ್ನೋಟಕ್ಕೆ ಗಮನಿಸಿದ್ರೆ ಇದು ದುಡ್ಡಿಗೋಸ್ಕರನೇ ಅಪಹರಣ ಮಾಡಿರೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ನಮ್ಮ ಪೊಲೀಸ್ ತಂಡಗಳು ತನಿಖೆ ಮಾಡ್ತಾ ಇದ್ದಾವೆ. ಶೀಘ್ರದಲ್ಲೇ ಆರೋಪಿಯನ್ನು ಬಂಧಿಸ್ತೀವಿ.
ಸರ್, ಎಷ್ಟು ದುಡ್ಡನ್ನು ಕೊಟ್ಟಿದ್ದಾರೆ ಸರ್?
ಈಗ ಇಲ್ಲಿವರೆಗೂ ಒಂದು ಪೈಸೆ ಕೂಡ ಅವರಿಗೆ ತಲುಪಿಲ್ಲ. ಇವರು 2 ಸತಿ ದುಡ್ಡು ತಗೊಂಡು ಹೋದಾಗ್ಲೂ ಮೊದಲನೇ ಬಾರಿಗೆ ಕೇವಲ 10 ಲಕ್ಷ ತಗೊಂಡು ಹೋಗಿದ್ರು, ಪ್ಲಸ್ ಸುಮಾರು ಜನರ ಕರ್ಕೊಂಡು ಹೋಗಿದ್ದಕ್ಕೆ ಆ ದುಡ್ಡು ಟ್ರಾನ್ಸಾಕ್ಷನ್ ಆಗಿಲ್ಲ. ಎರಡನೇ ಬಾರಿಗೆ ಇವ್ರನ್ನ ಪರೀಕ್ಷೆ ಮಾಡೋಕ್ಕೋಸ್ಕರನೋ ಏನೋ ಅವರು ಅವನ ಗಂಡನ ವಾಹನವನ್ನ ಬಿಟ್ಟು ಅಲ್ಲೇ ಓಡೋಗಿದ್ದಾರೆ. ಸೊ ಈ ಸತಿ ಆಗ್ತಾ ಇತ್ತೋ ಏನೋ ಗೊತ್ತಿಲ್ಲ. ಸೊ ಈಗ ಆಲ್ರೆಡಿ ನಾವು ಒಂದು FIR ಮಾಡ್ಕೊಂಡು ತನಿಖೆಯನ್ನ ಕೈಗೊಳ್ತಾ ಇದ್ದೀವಿ.
ಏನೋ ಮಾಹಿತಿ ಸಿಕ್ಕಿದೆ ಸರ್ ಆರೋಪಿಗಳದ್ದು?
ಸರ್, ಕೊಲೆ ಮಾಡ್ತೀವಿ ಕೊಲೆ ಮಾಡ್ತೀವಿ ಅಂತೆಲ್ಲ ಈ ರೀತಿ ಬೆದರಿಕೆ ಹಾಕಿದ್ರು.
ಹೌದು, ಈಗ ಆಲ್ರೆಡಿ ಎರಡನೇ ಬಾರಿ ಏನು ಕರೆ ಬಂದಿತ್ತು 16ನೇ ತಾರೀಕು, ನೀವು ನಾವು ಹೇಳ್ದಂಗೆ ಕೇಳಿಲ್ಲ, ಒಬ್ಬರೇ ಬರ್ಲಿಲ್ಲ, ನಾವು ಕೇಳಿದಷ್ಟು ದುಡ್ಡು ಕೊಟ್ಟಿಲ್ಲ ಅಂತಂತಂದ್ರೆ ನಾವು ಕೊಲೆ ಮಾಡ್ತೀವಿ ಅನ್ನೋದನ್ನ ನೇರವಾಗಿ ಬೆದರಿಕೆ ಹಾಕಿದ್ದಾರೆ. ಮತ್ತೆ ಅದ್ರ ಜೊತೆಗೆ ಅದನ್ನು ಹೇಳಿರ್ತಾರೆ, ನಿಮ್ ಗಂಡ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಸಾಕಷ್ಟು ದುಡ್ಡು ಮಾಡಿರೋದು ನಮ್ಗೆ ಗೊತ್ತಿದೆ, ಸೊ ಹಾಗಾಗಿ ನೀವು ದುಡ್ಡಿಲ್ಲ ಅನ್ನೋಂಥ ಪ್ರಶ್ನೆ ಇಲ್ಲ ಅನ್ನೋಂಥ ಒಂದು ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ.
ಸರ್, ವಿಡಿಯೋ ಕಾಲ್ದಲ್ಲಿ ಬಸವರಾಜ್ ಮಾತನಾಡಿದ್ದಾರೆ ಸರ್.
ಆ ವಿಡಿಯೋ ಕಾಲ್ ಅಲ್ಲಿ ಬಸವರಾಜು ತನ್ನ ಹೆಂಡತಿ ಜೊತೆ ಮಾತಾಡಿ ಮುಖ ತೋರಿಸಿದ.
ಸರ್, ಲೊಕೇಶನ್ ಎಲ್ಲಿ ತೋರಿಸ್ತಾ ಇತ್ತು ಅದು ಕಾಲ್ ಮಾಡಿದಾಗ? ಯಾಕಂದ್ರೆ ವಿಡಿಯೋ ಕಾಲ್ ಮಾಡಿದಾಗ GPS ಅಲ್ಲಿ
ಈಗ ನಮ್ಮ ತನಿಖೆ ವಿಷಯಗಳನ್ನ ನಾವು ಕೆಲವೊಂದು ವಿಚಾರಗಳನ್ನ ನಾನು ಶೇರ್ ಮಾಡ್ಲಿಕ್ಕೆ ಬಯಸಲ್ಲ. ಬಟ್ ನಮ್ಮ ತನಿಖಾ ತಂಡದವರು ಆ ಒಂದು ನಿಟ್ಟಿನಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ.
ಇದೇನ್ ಕಿಡ್ನಾಪ್ ಅಂದ್ರೆ ಕಾರ್ ಅಡ್ಡಗಟ್ಟಿ ಹಾಕಿ.
ಅದು ನಾವೀಗ ಆರೋಪಿಗಳನ್ನ ವಶಪಡಿಸಿಕೊಂಡಾಗ ಮತ್ತೆ ವಿಕ್ಟಿಮ್ ಅನ್ನ ನಾವು ಮುಂದೆ ವಿಚಾರ ಮಾಡಿದಾಗ ಗೊತ್ತಾಗುತ್ತೆ.
ಈ ಹಿಂದೆ ಯಾವ್ದಾದ್ರು ಈ ರೀತಿ ಅವರು ಮೇಲೆ?
ಇಲ್ಲ, ಇವ್ರ ಮೇಲೆ ಯಾವುದೇ ರೀತಿಯ ಕಿಡ್ನಾಪಿಂಗ್ ಅಟೆಂಪ್ಟ್ ಆಗ್ಲಿ, ಈ ರೀತಿ ದುಡ್ಡಿಗೆ ಬೇಡಿಕೆ ಇರೋದಾಗ್ಲಿ ಅವರ ಹೆಂಡತಿಗೆ ಗೊತ್ತಿಲ್ಲ ಅಂತ ಹೇಳಿ.
ಸರ್, ಈಗ ಘಟಪ್ರಭಾದಲ್ಲಿ ಯಾಕೆ ಕೊಟ್ಟರು
ಅದು ವಿಕ್ಟಿಮ್ ಬ್ಯಾಕ್ ಗ್ರೌಂಡ್ ನೋಡಿದ್ರೆ he could possessing such amount of cash ಅಂತ ಅವ್ರಿಗೆ ಇದೆ ಸರ್.
ಅವರಿಗೆ ಅಂದಾಜಿದೆ, ಯಾರು ಮಾಡಿದಾರಲ್ಲ ಅವರಿಗೆ ಇದ್ರ ಬಗ್ಗೆ ಒಂದು ಅಂದಾಜಿದೆ. ಅದೇ ಕಾರಣಕ್ಕಾಗಿನೇ ಅವರು ಅಷ್ಟು ದೊಡ್ಡ ಮೊತ್ತದ ಬೇಡಿಕೆಯನ್ನ ಕೂಡ ಇಟ್ಟಿದ್ದಾರೆ.
ಸರ್, ಎಷ್ಟು ಜನ ಆರೋಪಿಗಳು ಇರ್ಬೋದು ಸರ್ ಇವರು ಅಂದಾಜು ಗ್ಯಾಂಗ್?
ನಮ್ಮ ಪ್ರಕಾರ ಮಿನಿಮಮ್ ಒಂದು ಇಬ್ಬರಿಗಿಂತ ಜಾಸ್ತಿ ಅಂದ್ರೆ ಇರ್ಲೇಬೇಕು ಒಬ್ಬ ವ್ಯಕ್ತಿಯನ್ನ ಹಾಗೆ ಅಡ್ಡಗಟ್ಟಿ ತೆಗೆದುಕೊಂಡು ಹೋಗ್ಬೇಕಂದ್ರೆ. ಯಾಕಂದ್ರೆ ಅವರು ಕೂಡ ಇನ್ನೊಂದು ವಾಹನದಲ್ಲಿ ಬಂದಿರ್ತಾರೆ. ಸೊ ಅದು ನೋಡೋಣ ತನಿಖೆಯಲ್ಲಿ ನಮ್ಗೆ ಮುಂದೆ.
ಸರ್? ಘಟಪ್ರಭಾದಲ್ಲಿ ಯಾಕೆ ದೂರು ಕೊಟ್ಟರು ಸರ್ ಹೆಂಡತಿ?
ಹೆಂಡತಿ ಊರು, ಗಂಡ ಹೆಂಡತಿ ಇರೋದು ಘಟಪ್ರಭಾ ಪೊಲೀಸ್ ಠಾಣೆ ವ್ಯಾಪ್ತಿಯ ರಾಜಾಪುರ ಗ್ರಾಮದಲ್ಲಿ.
ಘಟಪ್ರಭಾ.
ಏನಾದರೂ ಸುಳಿವು ಸಿಕ್ಕಿದೇನು ಸರ್?
ಬಿಸ್ನೆಸ್ ಎಲ್ಲ ಜಮಖಂಡಿ ಆ ಕಡೆ, ಬಿಸ್ನೆಸ್ ಎಲ್ಲ ಬೇರೆ ಕಡೆ ಸರ್.
ಸಾರಿ, ಬಿಸ್ನೆಸ್ ಎಲ್ಲ ಬೇರೆ ಕಡೆ ಮಾಡ್ತಾರೆ.
ಸರ್, ಈ ತರ ಆಗಿದ್ದ ಇನ್ಸಿಡೆಂಟ್
ಸುಳಿವು, ಆರೋಪಿಗಳ ಸುಳಿವು ಏನಾದರೂ ಸಿಕ್ಕಿದೇನು?
ಇಲ್ಲ, ನಮ್ಮ ತಂಡದವರು ಹುಡುಕ್ತಾ ಇದ್ದಾರೆ.
ಸರ್, ನಮ್ಮ ಈ ಬೆಲ್ಟ್ ಅಲ್ಲಿ ಈ ತರ ಕಿಡ್ನಾಪ್ ಫಾರ್ ರ್ಯಾನ್ಸಮ್ ಇದು ದೊಡ್ಡ ಅಮೌಂಟ್ ಯಾವ ಕೇಸ್ ಆಗಿದ್ದಿಲ್ಲ. ಇದು ಫಸ್ಟ್ ಆಫ್ it's kind ಅಂತ ಅನಿಸ್ತಾ ಇದೆ ಈ ದೊಡ್ಡ ಅಮೌಂಟ್.
ಮೊನ್ನೆ ಒಂದು ಅಥಣಿಯಲ್ಲಿ ಒಂದಾಗಿತ್ತು, ಮಗುನ ತಂದೆ ದುಡ್ಡು ಕೊಡ್ಬೇಕು ಅನ್ನೋಂಥದ್ದಕ್ಕೋಸ್ಕರ ಅದೊಂದು ಕಿಡ್ನಾಪ್ ಮಾಡಿದ್ರು. ಅದು ಡೈರೆಕ್ಟ್ಲಿ ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಅಲ್ಲದೆ ಇದ್ರು ಕೂಡ ಆ ಒಂದು ಸಂದರ್ಭದಲ್ಲೂ ಇವನು ಏನು ಕಿಡ್ನಾಪ್ ಆದಂತ ವಿಕ್ಟಿಮ್ ನ ತಂದೆ ಕಿಡ್ನಾಪ್ ಮಾಡಿದವರಿಗೆ ಸುಮಾರು 3 ಕೋಟಿಯಷ್ಟು ದುಡ್ಡು ಕೊಡ್ಬೇಕಾಗಿತ್ತು. ಸೊ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಅದು ಕೂಡ ಹಣಕ್ಕಾಗಿ ಆದಂತ ಒಂದು ಕಿಡ್ನಾಪ್.
ಕಂಪ್ಲೇಂಟ್ ಕೊಡೋ ಮುಂಚೆನೆ ತಮ್ಮ ಸಂಪರ್ಕ ಮಾಡಿದ್ರೆ ಆಗ್ತಿತ್ತು.
ಸರ್, ಆರೋಪಿಗಳು ಮಹಾರಾಷ್ಟ್ರ ಮೂಲ ಇರ್ಬೋದು ಸರ್ ಇವ್ರು ಆರೋಪಿಗಳು.
ಸದ್ಯಕ್ಕೆ ನಾವೇನು ಹೇಳಕ್ಕಾಗಲ್ಲ ಅವ್ರನ್ನ.
ಇಲ್ಲ, ಮಹಾರಾಷ್ಟ್ರದಲ್ಲಿರೋದು.
ಅಲ್ಲ.
ಅಲ್ಲ, ಕಂಪ್ಲೇಂಟ್ ಕೊಡೋ ಮುಂಚೆ ಏನಾದರೂ ತಮ್ಮ ಗಮನಕ್ಕೆ ಏನಾದರೂ ತಂದಿದ್ರೆ ಕೇಸ್ ಮುಗಿಸ್ತಿತ್ತೇನೋ ಅನ್ಸುತ್ತೆ. ಅಂದ್ರೆ ಹಿಡಿಬೋದಿತ್ತು ಆರೋಪಿಗಳು.
ಬೆಳಗಾವಿ.
ಸಿ, ನಮ್ ಪೊಲೀಸರು ಯಾವುದೇ ಒಂದು ಕ್ರಮ ತೆಗೆದುಕೊಳ್ಬೇಕು ಅಂತಂದ್ರೆ, ತನಿಖೆ ಕೈಗೊಳ್ಬೇಕು ಅಂದ್ರೆ FIR ಆಗೋದು ಬಹಳ ಇಂಪಾರ್ಟೆಂಟ್. FIR ಆದ್ಮೇಲೆ ನಾವು ಏನೇ ಕಾನೂನು ಕ್ರಮ ತೆಗೆದುಕೊಳ್ಳಿಕ್ಕೆ ಒಂದು ಅವಕಾಶ ಇರುತ್ತೆ.
ಅಲ್ಲಲ್ಲ.
ಸರ್, ಆರೋಪಿ.
ಆರೋಪಿಗಳು.